ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು 2010 KS ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. KPSC gazetted probationers 2023-24ಗೆ ಸಿದ್ಧತೆಯನ್ನು ನಡೆಸ್ತಾ ಇರೋರು 10 ಕ್ಲಾಸ್ಗಳನ್ನ ಮಾಡಿ ಅದರಲ್ಲಿ ನನ್ನ ಅನುಭವಗಳನ್ನ ಹಂಚ್ಕೊಂಡಿದ್ದೀನಿ. ನೀವು ಒಂದ್ಸರಿ ಅದನ್ನು ನೋಡಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ನೀವೇನಾದರೂ VA ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ತಾ ಇದ್ದರೆ ಸಾಮಾನ್ಯ ಕನ್ನಡಕ್ಕೆ MARCH-1-2024ರಿಂದ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಲೈವ್ ಕ್ಲಾಸ್ ಇರುತ್ತೆ, ಲೈವಿಗೆ ಬರೋಕ್ಕಾಗಲಿಲ್ಲ ಅಂದರೆ ರೆಕಾರ್ಡಿಂಗ್ ಇರುತ್ತೆ. ಈಗಾಗಲೇ ಆಗಿರ್ತಕ್ಕಂಥ ಕ್ಲಾಸ್ಗಳು ನೀವು ರೆಕಾರ್ಡಿಂಗ್ನ ನೋಡ್ಬೋದು. Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಲಭ್ಯ ಆಗುತ್ತೆ. ಲಾಸ್ಟ್ ಕ್ಲಾಸಲ್ಲಿ ಕ್ವಶನ್ ಪೇಪರ್ ಕೋಡ್ 571 Q ಶ್ರೇಣಿ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. 53ನೇ ಪ್ರಶ್ನೆ ಆಗಿತ್ತು. 54ನೇ ಪ್ರಶ್ನೆ, ಕರ್ ಪ್ಲಸ್ ಪೊನ್ ಕರ್ಪೋನ್, ಮುಂದೆ ಆ ಪದ ಕರ್ಬೋನ್ ಆಗುತ್ತೆ. ಕರ್ಬೋನ್ ಇದ್ದಿದ್ದು ಕಬ್ಬುನ ಆಗುತ್ತೆ, ಕಬ್ಬುನ ಆಗಿದ್ದು ಕಬ್ಬಿಣ ಆಗುತ್ತೆ. ಈಗ ನಾವು ಪ್ರಸ್ತುತ ಬಳಸ್ತಾ ಇರೋದು ಕಬ್ಬಿಣ, ಅದರ ಮೂಲ ರೂಪ ಕರ್ ಪ್ಲಸ್ ಪನ್ ಕಬ್ಬಿಣ. ಇಲ್ಲಿ ಬರುವ ಪೊನ್ ಮೂಲ ರೂಪದ ಸಮೀಪಾರ್ಥ ಅಂದರೆ ಪೊನ್ ಪದದ ಅರ್ಥ ಏನು ಅಂತ ಕೇಳಿದಾರಷ್ಟೆ. ಪ್ರಸ್ತುತ ಪೊನ್ ಅಂತ ಹೇಳಿದ್ರೆ ನೋಡಿ, ಪೊನ್ ಪಕಾರ ಅಕಾರ ಆಗುತ್ತೆ, ಒನ್ ಇದು ಒನ್ನು, ಒನ್ನು ಅನ್ನೋದು ಚಿನ್ನ ಅನ್ನುವಂಥ ಅರ್ಥದಲ್ಲಿ ಬಳಕೆ ಆಗ್ತಾ ಇದೆ ಪ್ರಸ್ತುತ. ಆದರೆ ಮೂಲ ಅರ್ಥ, ಮೂಲದಲ್ಲಿ ಪೊನ್ ಅಂದರೆ ಲೋಹ, ಕರ್ ಪ್ಲಸ್ ಪನ್ ಕರ್ಪೋನ್ ಕರ್ಬೋನ್ ಕಬ್ಬುಣ ಕಬ್ಬಿಣ ಆಗಿರುತ್ತೆ. ಇದು ಯಾವ ಪುಸ್ತಕದಲ್ಲಿ ಕೇಳಿದ್ದಾರೆ ಅಂದರೆ ನಿಮಗೆ MH Krishnaiah ಅವ್ರ ಪುಸ್ತಕ ಇದೆ, ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ, ಆ ಪುಸ್ತಕದಲ್ಲಿ ಕೇಳಿರುವಂಥ ಪ್ರಶ್ನೆ. ಬಹುತೇಕ ಈ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮಲ್ಲಿ ಅದರಲ್ಲೂ 571ರಲ್ಲಿ ಬಹುತೇಕ ಪ್ರಶ್ನೆಗಳು ಅಲ್ಲಿಂದನೇ ಬಂದಿತ್ತೆಲ್ಲ. 55, ನಾಯಿ ಹೆಸರು ಕಾಳಿ, ನಾಯಿಯ ನೆನಪಿಗಾಗಿ ವೀರಗಲ್ಲು ನೆಟ್ಟು ಹಾಕಿಸಿದ ಶಾಸನ. ಅಂದರೆ ಇದು ಒಂದು ಸ್ವಲ್ಪ ವಾಕ್ಯ ರಚನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ ನೀವು. ಕಾಳಿ ಎಂಬ ನಾಯಿಯ ಶೌರ್ಯಕ್ಕೆ ಅದರ ನೆನಪಿಗಾಗಿ ಕೆತ್ತಿಸಿದಂಥ ಶಾಸನ, ಆ ಶಾಸನ ವೀರಗಲ್ಲು. ಅದು ಯಾವುದು ಅಂತ ಆತಕೂರು ಶಾಸನ, ಮಂಡ್ಯ ಜಿಲ್ಲೆನಲ್ಲಿದೆ. ಮಂಡ್ಯ ಜಿಲ್ಲೆ, ಸ್ಥಳ ಆತಕೂರು ಅನ್ನುವಂಥ ಸ್ಥಳ.
ನಾಯಿ ಕಾಳಿ, ಕಾಲ 950, ರಾಷ್ಟ್ರಕೂಟ ದೊರೆ ಮೂರನೇ ಕೃಷ್ಣನ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಸಾಮಾನ್ಯ ಕನ್ನಡಕ್ಕೆ ಇಷ್ಟ ಸಾಕು ಅಂತ ಇಷ್ಟು ಹೇಳ್ತಾ ಇದ್ದೀನಿ. ನೀವೇನಾದ್ರು ಕನ್ನಡ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸ್ತಿದ್ರೆ ಅದ್ರ ಬಗ್ಗೆ ಹೆಚ್ಚು ಓದ್ಕೊಳ್ಳಿ. ಮಂಡ್ಯ ಜಿಲ್ಲೆ ಆತಕೂರು ಅನ್ನುವಂಥ ಸ್ಥಳ, ಕಾಳಿ ಎಂಬ ನಾಯಿಯ ಶೌರ್ಯಕ್ಕೆ ಕೆತ್ತಿಸಿದಂಥ ಶಾಸನ. ಆ ಶಾಸನವೇ ವೀರಗಲ್ಲು. ಕಾಲ 950, ರಾಷ್ಟ್ರಕೂಟ ದೊರೆ ಮೂರನೇ ಕೃಷ್ಣನ ಕಾಲಕ್ಕೆ ಸಂಬಂಧಿಸಿದ್ದು. ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ. ಬದಾಮಿ ಶಾಸನ ಕನ್ನಡದ ಮೊದಲ ತ್ರಿಪದಿ ಶಾಸನ. ಜಿನವಲ್ಲಭನ ಶಾಸನ, ಇದಕ್ಕೆ ಕುರ್ಕ್ಯಾಲ ಶಾಸನ ಅಂತ ಕರೀತಾರೆ, ಜಿನವಲ್ಲಭನ ಶಾಸನ ಅಂತ ಕರೀತಾರೆ, ಗಂಗಾಧರಂ ಶಾಸನ ಅಂತ ಕರೀತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಅವು ಮೂರು ಹೆಸರು ಕೊಟ್ಟಿರ್ತಾರೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬೊಮ್ಮಲಗುಡ್ಡ ಶಾಸನ ಅಂತಲೂ ಕರೀತಾರೆ, ಕರೆದಿದ್ದಾರೆ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ. ನಿಮಗೆ ಅವು ಪಂಪನ ತಮ್ಮ ಜಿನವಲ್ಲಭ, ಅವನು ಕೆತ್ತಿಸಿದಂಥ ಶಾಸನ ಜಿನವಲ್ಲಭನ ಶಾಸನ ಅಂತ ಗುರುತಿಸ್ತೀವಿ. ಪಂಪನ ಬಗ್ಗೆ ನಿಖರ ಮಾಹಿತಿಯನ್ನು ಒದಗಿಸಿದಂಥ ಶಾಸನ ಜಿನವಲ್ಲಭನ ಶಾಸನ. ಆಂಧ್ರ ಪ್ರದೇಶದಲ್ಲಿದೆ. ಹಳೆ ಪುಸ್ತಕಗಳಲ್ಲಿ ಆಂಧ್ರ ಪ್ರದೇಶ ಅಂತ ಇರುತ್ತೆ. ಈಗ ಅದು ತೆಲಂಗಾಣದಲ್ಲಿದೆ. ತೆಲಂಗಾಣ ರಾಜ್ಯ ಕರೀಂನಗರ ಜಿಲ್ಲೆ. ಅಲ್ಲಿ ಒಂದು ಗಂಗಾಧರಂ ಅನ್ನುವಂಥ ಒಂದು ಮಂಡಲ ಇದೆ. ಎಲ್ರಿಗೂ ನಮಸ್ತೆ, ಎಲ್ರಿಗೂ ನಮಸ್ತೆ. ಈ ಬದಾಮಿ ಶಾಸನಕ್ಕೆ ಕಪ್ಪೆ ಅರಭಟ್ಟನ ಶಾಸನ ಅಥವಾ ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಅಂತಲೂ ಕರೀತಾರೆ. ನೀವು ಅದನ್ನು ನೋಟ್ ಮಾಡ್ಕೊಳ್ಳಿ. ಬದಾಮಿ ಶಾಸನ, ಕಪ್ಪೆ ಅರಭಟ್ಟನ ಶಾಸನ, ಬದಾಮಿಯ ಕಪ್ಪೆ ಅರಭಟ್ಟನ ಶಾಸನ, ಇನ್ನೊಂದು ತೆಕ್ಕುಕೋಟೆ ಶಾಸನ ಅಂತಲೂ ಕೆಲವೊಂದು ಸಾರಿ ಮೆನ್ಷನ್ ಮಾಡ್ತಾರೆ. ಅದು ಒಂದು KPSC ಒಂದು ಎಕ್ಸಾಮಲ್ಲಿ ತೆಕ್ಕುಕೋಟೆ ಶಾಸನ ಅಂತಲೂ ಕೊಟ್ಟಿದ್ದರು. ಅದು ಬದಾಮಿ ಶಾಸನ. 56. ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತವಾಗಿರುವ, ಗುಡಿಸಲು ಅನ್ನುವ ಪದದಲ್ಲಿ, ಹೊಸ್ತಿಲು ಅನ್ನುವಂಥ ಪದದಲ್ಲಿ, ಬಾಗಿಲು ಅನ್ನುವಂಥ ಪದದಲ್ಲಿ ಇಲ್ಲ ಅನ್ನುವಂಥ ಪದ ಇದೆ, ಆದರೆ ಅದು ಅಂತರ್ಗತವಾಗಿದೆ, ಕಾಣಿಸ್ಕೊಳ್ತಾ ಇಲ್ಲ. ಈ ಪದದ ಅರ್ಥ ಏನು? ಮನೆ, ಗುಡಿ, ಬಾಗಿಲು, ಅಂಗಳ.
ನಿಮಗೆ ಬೇಕು ಅಂದರೆ ಇಲ್ಲಿ ಅಫಿಷಿಯಲ್ ಕೀ ಆನ್ಸರು ಮತ್ತು ರಿವೈಸ್ಡ್ ಕೀ ಆನ್ಸರ್ ಎಲ್ಲ ನಾನು ಇಟ್ಟಿದ್ದೀನಿ ನಿಮಗೆ. ಕೆಲವೊಂದು ಏನಂದರೆ ನೀವು ಎಕ್ಸಾಮ್ ಬರಿಬೇಕಾದ್ರೆ ಗೆಸ್ ಮಾಡಿ ಬರಿತೀನಿ ಅಂದರೆ, ಈಗ VAನಲ್ಲಿ ನಕಾರಾತ್ಮಕ ಅಂಕ ಇದೆ, ನೀವು ಕ್ವಶನ್ಗಳನ್ನ ಬಿಡ್ತೀರ, ಕೆಲವೊಂದನ್ನು ಗೆಸ್ ಮಾಡಿ ಬರಿಬೇಕಾಗುತ್ತೆ, ಗೆಸ್ ಮಾಡ್ಲಿಕ್ಕೆ ಚಾನ್ಸ್ ತಗೋಬೇಕಾಗುತ್ತೆ. ಆಗ ಈ ಥರದವು ಚಾನ್ಸ್ ತಗೊಂಡಾಗ ನೀವೇನು ನೋಡಿ ಈ ಥರದವೆಲ್ಲ ಈಗ ಈ ಥರ ಎಲ್ಲ ಇದ್ದಾಗ ಇದು ಆಪ್ಷನ್ ಅಲ್ಲ ಅಂತ ಹೇಳ್ಬಿಟ್ಟು ಗುರುತಿಸ್ಬೋದು. ಈಗ ಈ ಪದ ನೋಡಿದ್ರೆ ಹೊಸ್ತಿಲು ಬಳಸ್ತಾ ಇರ್ತೀವಿ ಪ್ರತಿನಿತ್ಯ, ಯಾವಾಗ ಬಳಸ್ತೀವಿ, ಎಲ್ಲಿ ಬಳಸ್ತೀವಿ ಅಂತ ಎಕ್ಸಾಮಲ್ಲಿ ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಕೆಲವೊಂದು ಸರಿ ಉತ್ತರ ಹೊಡಿತವೆ. ಇದರ ಅರ್ಥ ಮನೆ. ಓಕೆ, 57 ಪದಗಳ ನಡುವೆ ನೀಡಬೇಕಾಗಿರುವ ವಿರಾಮವನ್ನು ಅನುಸರಿಸಿ ಸರಿಯಾಗಿರುವ ಒಂದು ವಾಕ್ಯವನ್ನು ಆಯ್ಕೆ ಮಾಡಿ. ಆ ವಿರಾಮ ನೋಡಿ, ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್, ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್ ಇಲ್ಲಿ ಗಮನಿಸಬೇಕು ನೀವು. ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್, ಸರ್ಕಾರಿ ಹೆಣ್ಣು ಮಕ್ಕಳ ನೋಡಿ, ಇದು ನಕಾರಾತ್ಮಕ ಅಂಕ ಇದ್ದಾಗ ಈ ರೀತಿ ಪ್ರಶ್ನೆಗಳನ್ನ ಬಿಟ್ಟು ಬರಬೇಡಿ. ಇವೆಲ್ಲ ಅಲ್ಲೇ ಯೋಚನೆ ಮಾಡಿ ಬರೆಯುವಂಥ ಪ್ರಶ್ನೆ. ನಿಮಗೆ VA exam ನಡೆಯುತ್ತಲ್ಲ, ಆ VA ಎಕ್ಸಾಮಲ್ಲಿ ಈ ಥರ ಪ್ರಶ್ನೆಗಳೇನಾದ್ರು ಕೊಟ್ಟರೆ ಇದು ಬಿಟ್ಟು ಬರಬೇಡಿ ಗೊತ್ತಾಗಲಿಲ್ಲ ಅಂತ. ಯಾಕೆಂದ್ರೆ ಇದು ಯಾವುದೇ ಪುಸ್ತಕದಲ್ಲಿ ಓದ್ಕೊಂಡು ಬರೆಯುವಂಥ ಪ್ರಶ್ನೆ ಅಲ್ಲ, ಎಕ್ಸಾಮಲ್ಲಿ ಯೋಚನೆ ಮಾಡಿ ಬರೆಯುವಂಥ ಪ್ರಶ್ನೆ. ಮತ್ತು ಇಂಥ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾದ್ರೆ ತಕ್ಷಣಕ್ಕೆ ಅಟೆಂಡ್ ಮಾಡೋದು ಬೇಡ, ಒಂಚೂರು ಯೋಚನೆ ಮಾಡಿ ನೋಡಿ. ಸರ್ಕಾರಿ ಹೆಣ್ಣು ಮಕ್ಕಳ ಹಾಸ್ಟೆಲ್, ಉಳಿದಂಥ ಮೂರು ಯಾಕೆ ತಪ್ಪು ಇಲ್ಲಿ ಗಮನಿಸ್ಬೇಕು ನೀವು. ಈ ಜಾಗ ವಿರಾಮವನ್ನು ಗಮನಿಸಬೇಕು, ಮತ್ತು ಇಲ್ಲಿ ವಿರಾಮವನ್ನು ಗಮನಿಸಬೇಕು, ಮತ್ತು ಇಲ್ಲಿ ವಿರಾಮವನ್ನು ಗಮನಿಸಬೇಕು. ಹಾಗಾಗಿ ಉಳಿದಂಥ ಮೂರು ಆಪ್ಷನ್ಗಳು ತಪ್ಪಾಗ್ತವೆ. 58 PQRS. ನೀವು PQRSಗಳನ್ನ ನಕಾರಾತ್ಮಕ ಅಂಕ ಇದ್ದಾಗ ಗೊತ್ತಾಗಲಿಲ್ಲ ಅಂತ ಬಿಟ್ಟು ಬರೋದು ಬೇಡ, ಎಲ್ಲ ಅಟೆಂಡ್ ಮಾಡಿ. ನೀವೇನು ಮಾಡಿ ಅಂತ ಹೇಳಿದ್ರೆ, ಒಂದು ವಚನದ ಸಾಲು ಅಂತ ಮೆನ್ಷನ್ ಮಾಡಿದ್ದಾರೆ. ವಚನದ ಸಾಲಿದ್ರೆ ನೀವು ಸ್ವಲ್ಪ ಅರ್ಥವನ್ನು ಗಮನಿಸಬೇಕಾಗತ್ತೆ, ಆಗ ತುಂಬ ಸರಳವಾಗಿ ಗುರುತಿಸ್ಬೋದು. ಒಂದನೇದು. ಎರಡನೇದು, ಇಲ್ಲಿ ಫಸ್ಟ್ ಇದನ್ನು ಓದಿ, ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತ್ತು, ಈರುಳೆಲ್ಲ ನಡೆದನ ಸುಂಕ ಕಂಜಿ, ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ ಅಂತ.
ವಚನ ಅಂತ ಹೇಳಿರೋದ್ರಿಂದ ಇಲ್ಲಿ ಸಾಮಾನ್ಯವಾಗಿ ವಚನಗಳ ಅಂಕಿತ ನಾಮ ಕೊನೆಯಲ್ಲಿ ಬರುತ್ತೆ. ಅಂದರೆ ಆ ವಚನದ ಕೊನೆಯಲ್ಲಿ, ಎಲ್ಲ ವಚನದಲ್ಲೂ ಆಗಿಲ್ಲ, ಕೆಲವೊಂದ್ಸರಿ ವಚನ ಕೊನೆಯ ಸಾಲಿನ ಹಿಂದೆನೂ ಅಂಕಿತ ನಾಮಗಳು ಬಂದಿದ್ದಾವೆ, ಸಾಮಾನ್ಯವಾಗಿ ಕೊನೆಯಲ್ಲಿ ಬರುತ್ತೆ. ಇದೊಂದನ್ನೇ ಮಾನದಂಡವಾಗಿ ಮಾಡಿಕೊಂಡು ಆನ್ಸರ್ ಮಾಡೋದು ಬೇಡ. ಒಂದು ಆ ಥರ ತಗೊಂಡ್ರೆ ಎಸ್ ಇವೆರಡು ಬರ್ಬೋದು ಅಂತ. ಬಟ್ ನಾನು ಹೇಳ್ತಿರೋದು ಈ ಮೆಥಡು ಯಾವ್ದಾದ್ರು ನಿಮಗೆ ಟೈಮ್ ಇಲ್ಲ ಅಂದಾಗ ನೀವು ಯಾವುದೋ ಒಂದು ಗುರ್ತಾಗ್ತಿ ಬಂದರೆ ಈ ಥರ ನೋಡ್ಬೋದು. ಬಟ್ ಕರೆಕ್ಟಾಗಿ ಓದಿದ್ರೆ ನೀವು RQP ನೋಡಿ, ಅರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಈರುಳೆಲ್ಲ ನಡೆದನು ಸುಂಕ ಕಂಜಿ. ಕಳವೆ ಅಂದರೆ ಭತ್ತ. ನೋಡಿ, ಇಲ್ಲಿಂದ ಇಲ್ಲಿಗೆ ಲಿಂಕ್ ಆಗುತ್ತೆ. ಕಳವೆಯೆಲ್ಲ ಹೋಗಿ ಬರಿಗೋಣಿ ಉಳಿಯಿತ್ತು, ಅಳಿಮನದವನ ಭಕ್ತಿ ಇಂತ. ಮೊದಲನೇದಕ್ಕೆ ಅರ್ಥ ಬರುತ್ತೆ ನಿಮಗೆ. ಮೊದಲನೇದು ಸರಿ ಅಂತ ಅನ್ಸಿದ್ರೆ ಈ ಆಪ್ಷನ್ 2, 3, 4 ನೋಡ್ದಲ್ಲೇ OMR sheet fill ಮಾಡಬೇಡಿ. ಒಂದ್ಸರಿ ನೋಡಿ, PQSR ಅಂತ ಚೆಕ್ ಮಾಡ್ಕೊಳ್ಳಿ, SRPQ ಅಂತ ಚೆಕ್ ಮಾಡ್ಕೊಳ್ಳಿ, QPRS ಅಂತ ಚೆಕ್ ಮಾಡ್ಕೊಳ್ಳಿ. ಇವು 2 3 ಬರಲ್ಲ ಅಂತ ಕನ್ಫರ್ಮ್ ಮಾಡಿಕೊಂಡು ಆಪ್ಷನ್ ಎ ಫೈನಲ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಎರಡಕ್ಕಿಂತ ಎರಡು ಸರಿ ಅಂತ ಅನ್ಸಿದ್ರೆ ಬೆಸ್ಟ್ ಯಾವುದು ಅಂತ ನೀವು ಚಾಯ್ಸ್ ಮಾಡ್ಕೋಬೇಕು. ಈ ವಚನದಲ್ಲಿ ಎರಡು ಅನ್ನೋ ಪ್ರಶ್ನೆನೇ ಬರಲ್ಲ, ಅದ್ರ ಗದ್ಯ ಕೊಟ್ಟಿರ್ತಾರಲ್ಲ, ಆ ಗದ್ಯ ಕೊಟ್ಟಾಗ ಎರಡೆರಡು ಸರಿ ಅನ್ನಿಸ್ತವೆ. ಆಗ ನೀವೇನು ಮಾಡಬೇಕು, ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನೋಡಿದ್ರೆ, ಹಿಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ನಿಮಗಲ್ಲಿ ಗೊತ್ತಾಗುತ್ತೆ. ನಿಮಗೆ ಏನಾದ್ರು ಡೌಟ್ಸ್ ಇದ್ರೆ ನೀವು ಹಾಕ್ಬೋದು ಈ PQRSಗೆ ಸಂಬಂಧಪಟ್ಟಂತೆ. ನಮಸ್ತೆ ಎಲ್ರಿಗೂ, ನಮಸ್ತೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲೊಂದು PQRS ಕೊಟ್ಟಿದ್ದಾರೆ ನೋಡಿ, ಸಾಲುಗಳಿದ್ದಾವೆ 4. PQRS. P ಇದು ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಟ್ರೆಂಡ್. ಇದು ಅಂದರೆ ಯಾವುದು? ಸರ್ವನಾಮ ಬಳಕೆ ಆಗ್ತಾ ಇದೆ ಅಂದರೆ ಅದಕ್ಕಿಂತ ಮೊದಲು ನಾಮಪದ ಬಳಕೆ ಆಗಿರುತ್ತೆ. PQRS ಅಲ್ಲಿ ಸಾಮಾನ್ಯವಾಗಿ ಸರ್ವನಾಮಗಳಿಂದ ಆರಂಭ ಆಗುವಂಥ ಸಾಲು ಫಸ್ಟ್ ಇರಲ್ಲ. ಓಕೆ, ಒಂದು ಗಮನದಲ್ಲಿರಲಿ. ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಆದರೆ ನೋಡಿ, ಇದು ಅಷ್ಟೇ, ನಾನು ಆರ್ ಫಸ್ಟ್ ಬರಲ್ಲ ಅಂತ ನೋಡಿ, ಇಲ್ಲಿ ಪಿ ಫಸ್ಟ್ ಬರಲ್ಲ, ಇದು ಬರಲ್ಲ, ಇವೆರಡು ಉತ್ತರ ಅಲ್ಲ ಅಂತ ಅನ್ಕೋಬಹುದು. ಆದರೆ ಅರ್ಥವನ್ನ ಗ್ರಹಿಸಿ ನೀವು ಆನ್ಸರ್ ಮಾಡಬೇಕು. ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ಈ ಥರ ಓದಿ ನೀವು ಒಂದೊಂದಾಗಿ ನೋಡ್ತಾ ಹೋಗ್ತೀರಾ. ಪಿ ಬರಲ್ಲ, ಎರಡು ಆಪ್ಷನ್ ಉಳ್ಕೊಳ್ತವೆ. ಕ್ಯೂ, ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ಪಿ, ಇದು ಆಹ್ವಾನ ಪತ್ರಿಕೆಗಳ ಮೇಲೆ ಕಂಡುಬರುವ ಹೊಸ ಟ್ರೆಂಡ್. ನಿಮಗಿಲ್ಲೇ ಗೊತ್ತಾಗುತ್ತೆ ಇದು ಅಂದ್ರೆ ಯಾವುದು, ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ ಅಂದ್ರೆ QP ಕರೆಕ್ಟಾಗಿ ಬರ್ತಿದೆ. ಎಸ್, ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ಆದರೆ ಮುದ್ದಾದ ಅಕ್ಷರಗಳಲ್ಲಿ ಬರೆಯುವ ಅವಕಾಶ, ಆತ್ಮೀಯತೆ ತಪ್ಪಿ. ಆಪ್ಷನ್ 2ನೇ ಕರೆಕ್ಟ್ ಅಂತ ಅನ್ನಿಸ್ತಾ ಇದೆ, ಆದರೆ ಸಿ ಒಂದ್ಸರಿ ಚೆಕ್ ಮಾಡಿಕೊಂಡು ನೀವು ಆನ್ಸರ್ ಮಾಡಬೇಕು. ಎಸ್ QPR ಮೊದಲೇ ನಿಮ್ಮ ಎಸ್ ನೋಡಿ ಇಲ್ಲಿ ಬರಲ್ಲ, ಇದು ತಪ್ಪಾಗುತ್ತೆ. ಆಪ್ಷನ್ 2 ಅಂತ ಆನ್ಸರ್ ಮಾಡ್ಬೋದು. 59 ಆಪ್ಷನ್ 2. ಈ ರೀತಿ PQRSನ ಮಾಡಿ ಕರೆಕ್ಟಾಗಿ ಉತ್ತರಗಳು ನಿಮಗೆ ಗೊತ್ತಾಗ್ತವೆ. 60 ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥ ನೀಡದ ಪದ. ಈ ರೀತಿ ಕೊಟ್ಟಾಗ ನಾವು ಅದನ್ನು ನೀಡಿದ ಪದ ಅಂತ ಅರ್ಥೈಸ್ಕೊಂಡು ತಪ್ಪು ಮಾಡೋ ಸಾಧ್ಯತೆ ಇರ್ತವೆ. ಯಾರು ಹೊಸದಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇದ್ದೀರಾ, ಪ್ರಶ್ನೆಯನ್ನು ಸರಿಯಾಗಿ ಗ್ರಹಿಸಬೇಕು. ಪ್ರಶ್ನೆ ಸರಿಯಾಗಿ ಓದ್ಕೊಳ್ದಲೆ ಉತ್ತರ ತಪ್ಪಾಗ್ಬಿಡುತ್ತೆ. ನೀಡಿದ, ನೀಡದ. ಐಸರಲ, ಪಡೆಯರಲ, ಕರುವುವಿಲ್ಲ, ಕಮ್ಮಂಗೋಲ. ನನಗನ್ನಿಸ್ದಂಗೆ ನೆಗೆಟಿವ್ ಇದ್ದಾಗ ಈ ಥರ ಪ್ರಶ್ನೆಗಳನ್ನ ಸ್ವಲ್ಪ ಬಿಟ್ಬಿಡೋದು ಒಳ್ಳೆಯದು. ಏಕೆಂದರೆ ಈ ಥರದವೆಲ್ಲ ಸರಿಯಾಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರ್ತವೆ. ಅದರಲ್ಲೂ ಪದಗಳ ಅರ್ಥ ಸರಿಯಾಗೋ ಚಾನ್ಸಸ್ ತುಂಬ ಕಡಿಮೆ ನೀವು ಗೆಸ್ ಮಾಡಿ ಬರೆದಾಗ. ಎಸ್, ಲೈವಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. 60ನೇ ಪ್ರಶ್ನೆಗೆ ಆನ್ಸರ್ ಮಾಡಿ. ನಿಮ್ಮ ಡೌಟ್ಸ್ ಏನಾರ ಇದ್ದರೆ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಬ್ಯಾಚ್ ಕೋರ್ಸ್ದು ಇವತ್ತು ಸಂಜೆ 8 ಗಂಟೆ ಕ್ಲಾಸ್ ಇದೆ. ಸಿದ್ದು ಅವರೇ, ಅಲ್ಲಿಗೆ ಬನ್ನಿ. ವಾಟ್ಸಪ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ ಕಮೆಂಟ್ಸ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ತೀರಾ. ಮತ್ತು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೆಕ್ಸ್ಟು ಕ್ಲಾಸ್ ಇದ್ದಾಗ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡಿರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ಮತ್ತು ಟೆಕ್ಸ್ಟ್ ಬುಕ್ದು ಸ್ವಲ್ಪ ಕ್ಲಾಸ್ ಮಾಡಿದ್ದೀನಿ, ಅದನ್ನೆಲ್ಲ ನೀವು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ. ಸಂಜೆ ಕ್ಲಾಸ್ ಇರುತ್ತೆ. ಆ ಸಂಜೆ ಟೈಮಿಂಗ್ಸ್ನ ನಾನು ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್.